ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಚಿನ್ನದಂತೆ ಇರುವಂತಹ ಬೆಳ್ಳಿಯ ಒಡವೆಗಳನ್ನು ನಾನು ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬೆಳ್ಳಿಯ ಬಳೆಗಳು. ಇದು ಚಿನ್ನದಂತೆ ಕಾಣುವಂತಹ ಬೆಳ್ಳಿಯ ಬಳೆಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ನೀವು ಬೆಳ್ಳಿದು ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನೀವು ಸ್ಯಾರಿಗಾದರೂ ವಿಯರ್ ಮಾಡ್ಬೋದು, ಲೆಹಂಗ ಅಥವಾ ಯಾವುದೇ ಡ್ರೆಸ್ಗಾದರೂ ಕೂಡ ವಿಯರ್ ಮಾಡ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಸ್ಟೈಲಿಶ್ ಆಗಿರುವಂತಹ ಬಳೆಗಳು ಇದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಇದು ಗ್ರೀನ್ ಮತ್ತು ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಮಿಡಲಲ್ಲೆಲ್ಲ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮದುವೆಗೆಲ್ಲ ಅಂತೂ ವಿಯರ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೀವು ನೋಡ್ತಿರ್ಬೋದು. ಹಾಗೆ ಈಗ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂತಹ ಬ್ಯಾಂಗಲಲ್ಲಿ ಬಂದು ರೆಡ್ಡು ಮತ್ತು ವೈಟ್ ಹಾಗೆ ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಂತೂ ಹುಡುಗಿಯರೆಲ್ಲ ಈ ಥರ ಬ್ಯಾಂಗಲ್ಸ್ನ ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್. ಹಾಗೆ ನೀವು ನೋಡ್ತಾ ಇರುವಂಥ ಈ ಬ್ಯಾಂಗಲ್ ಬಂದು ವೈಟ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಇದು ಕೂಡ ತುಂಬ ಸ್ಟೈಲಿಶ್ ಆಗಿರುವಂಥದ್ದು. ಈವನ್ ಈ ಮ್ಯಾರಿಡ್ ಆಗಿರುವಂಥವರೆಲ್ಲ ವರ್ಕ್ ವೇರ್ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಆದರೆ ಇದು ಯಾವುದೇ ಥರ ಕಲರ್ ಫೇಡೆಲ್ಲ ಏನೂ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಬ್ಯಾಂಗಲ್ ಬಂದು ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇದೆ. ಹಾಗೆ ವೈಟು ಮತ್ತು ಗ್ರೀನ್ ಸ್ಟೋನಿಂದ ಫ್ಲವರ್ ಡಿಸೈನ್ ಇರುವಂಥದ್ದು. ಇದು ಕೂಡ ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದು ಪ್ಲೈನ್ ಬ್ಯಾಂಗಲ್ ಆಗಿರುತ್ತೆ. ನೀವು ನೋಡ್ತಿರ್ಬೋದು ಡಬಲ್ ಬ್ಯಾಂಗಲ್ ಇದೆ. ಇದು ಕೂಡ ವರ್ಕ್ ವಿಯರ್ ಹಾಕ್ಬೋದು ಅಥವಾ ಯಾವುದೇ ಫಂಕ್ಷನ್ಗೂ ಕೂಡ ವಿಯರ್ ಮಾಡ್ಬೋದು. ಬೇರೆ ಬ್ಯಾಂಗಲ್ಸ್ ಜೊತೆ ಮಿಕ್ಸ್ ಮಾಡಿ ಕೂಡ ಹಾಕೋಬೋದು. ನಾನು ಹೇಳಿದಾಗೆ ಯಾವುದೇ ಥರ ಕಲರ್ ಫೇಡ್ ಆಗೋದಿಲ್ಲ. ಹಾಗೆ ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಲ್ಲಿ ಇರುವಂತಹದ್ದು. ನೀವು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ವೈಟ್ ಕಲರ್ ಸ್ಟೋನಿಂದ ಫ್ಲವರ್ ಡಿಸೈನ್ ಮಾಡಲಾಗಿದೆ. ಹಾಗೆ ಬ್ಲೂ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು. ಪಾರ್ಟಿ ವಿಯರು ಅಥವಾ ಯಾವುದೇ ಸ್ಯಾರಿಗೆಲ್ಲ ವಿಯರ್ ಮಾಡ್ಬೋದು. ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ಇದು ಕೂಡ ಬ್ಲೂ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ಬಂದು ವೈಟ್ ಕಲರ್ ಸ್ಟೋನಿಂದ ಫ್ಲವರ್ ಡಿಸೈನ್ ಮಾಡಲಾಗಿದೆ. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ತುಂಬ ರಾಯಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿ ಅಥವಾ ಪಾರ್ಟಿ ವೇರ್ಗೂ ಕೂಡ ವಿಯರ್ ಮಾಡ್ಬೋದು, ಗೌನ್ ಜೊತೆನೂ ಕೂಡ ವಿಯರ್ ಮಾಡ್ಬೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ವಿಯರ್ ಮಾಡಿದಾಗಂತೂ. ಯಾವುದೇ ಥರ ಕಲರ್ ಫೇಡೆಲ್ಲ ಏನೂ ಆಗೋದಿಲ್ಲ. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಡೈಮಂಡ್ ಅಂತಲೇ ಹೇಳ್ಬೋದು, ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಬೆಳ್ಳಿ ಅಂತ ಯಾರೂ ಕೂಡ ಹೇಳೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದರಲ್ಲಿ ಬಂದು ಗ್ರೀನ್ ಮತ್ತು ವೈಟ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಗ್ರೀನ್, ವೈಟ್ ಹಾಗೆ ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಮಿಡಲಲ್ಲಿ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಫೋರ್ ಲೇಯರ್ಡ್ ಹಾರ. ಆ ಕಡೆ ಈ ಕಡೆ ಗ್ರೀನ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು, ಹಾಗೆ ತುಂಬ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ ಇದು. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಕೂಡ ಲೀಫ್ ಡಿಸೈನ್ ಇರುವಂಥದ್ದು. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು, ಹಾಗೆ ತುಂಬ ಮಾಡರ್ನ್ ಡಿಸೈನ್ ಅಂತಲೇ ಹೇಳ್ಬೋದು. ಯಾವುದೇ ಥರ ಮಾಡರ್ನ್ ಡ್ರೆಸ್ಗೂ ಕೂಡ ವಿಯರ್ ಮಾಡ್ಬೋದು. ಪ್ಲಸ್ ಫಿಂಗರಿಂಗ್ ಕೂಡ ಇರುವಂಥದ್ದು. ಇದು ಕೂಡ ನಿಮಗೆ ಗ್ರೀನು, ಪರ್ಪಲ್ ಹಾಗೆ ವೈಟ್ ಸ್ಟೋನಿಂದ ಲೀಫ್ ಡಿಸೈನ್ ಮಾಡಲಾಗಿದೆ. ನೀವು ನೋಡ್ತಿರ್ಬೋದು. ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು ನೋಡಿ, ಅದು ಕೂಡ ಸೇಮ್ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ಯಾವುದೇ ಥರ ಕಲರ್ ಫೇಡೆಲ್ಲ ಏನೂ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನು, ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಪ್ಲಸ್ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ. ನೋಡಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ ನೆಕ್ಲೆಸ್ಸು. ಇದು ಕೂಡ ನಿಮಗೆ ಕಂಪ್ಲೀಟ್ ಡೈಮಂಡ್ ಥರನೇ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ವೈಟ್ ಮತ್ತು ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಪ್ಲಸ್ ಇಯರಿಂಗ್ಸು, ಬ್ಯಾಂಗಲ್ಸ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮಾಡರ್ನ್ ಡ್ರೆಸ್ಗೂ ಕೂಡ ವಿಯರ್ ಮಾಡ್ಬೋದು, ಟ್ರೆಡಿಷ್ನಲ್ ಡ್ರೆಸ್ಗೂ ಕೂಡ ವಿಯರ್ ಮಾಡ್ಬೋದು. ಟ್ರೆಡಿಷ್ನಲ್ಗಿಂತ ಮಾಡರ್ನ್ ಡ್ರೆಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಆದಂಥ ಲುಕ್ಕನ್ನೇ ಕೊಡುತ್ತೆ. ಸೇಮ್ ಡೈಮಂಡ್ ಥರನೇ ಇದೆ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದರಲ್ಲಿ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ವೈಟ್ ಕಲರ್ ಬೀಡ್ಸ್ ಕೂಡ ಇರುವಂಥದ್ದು. ನೋಡಿ ತುಂಬ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಎಲ್ಲದೂ ಕೂಡ ತುಂಬ ಚೆನ್ನಾಗಿದೆ. ಆದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ಲಾಂಗ್ ಹಾರ ಎಲ್ಲ ಮ್ಯಾರೇಜ್ ಫಂಕ್ಷನ್ನು ಅಥವಾ ಯಾವುದೇ ಟ್ರೆಡಿಷ್ನಲ್ ಫಂಕ್ಷನ್ಗೂ ಕೂಡ ವಿಯರ್ ಮಾಡ್ಬೋದು. ರೆಡ್, ಗ್ರೀನ್ ಮತ್ತು ವೈಟ್ ಸ್ಟೋನಿಂದ ಎಲ್ಲ ಡಿಸೈನ್ ಮಾಡಲಾಗಿದೆ. ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕೂಡ ಇದನ್ನು ನೀವೆಲ್ಲ ನೋಡ್ತಾ ಇದ್ದರೆ ಯಾವುದೇ ಥರ ಬೆಳ್ಳಿಯಿಂದ ಮಾಡಿರೋದು ಅಂತ ಅನ್ಸೋದೇ ಇಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೂಡ ಲಾಂಗ್ ಹಾರ. ನೀವು ನೋಡ್ತಿರ್ಬೋದು, ಮಧ್ಯದಲ್ಲೆಲ್ಲ ರೂಬಿಯಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಕೆಳಗಡೆ ಗ್ರೀನ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ನೀವು ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು, ಹಾಗೆ ಜುಮ್ಕ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಕಾಸಿನ ಹಾರ ಅಂತಾರಲ್ವ, ಅದಿರುತ್ತೆ. ಇದರಲ್ಲಿ ಪ್ಲಸ್ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ನೀವು ನೋಡ್ತಿರ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದನ್ನು ವಿಯರ್ ಮಾಡಿದಾಗಲಂತೂ ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮ್ಯಾರೇಜ್ಗೆ ಅಥವಾ ಎನಿ ಪೂಜಾ ಪ್ರೋಗ್ರಾಮ್ ಇದ್ದರೂ ಕೂಡ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಕೂಡ ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಪೆಂಡೆಂಟ್ ಬಂದು ವೈಟ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ಬೀಡ್ಸ್ ಕೂಡ ಇರುವಂಥದ್ದು, ಪ್ಲಸ್ ಜುಮ್ಕಾ ಪ್ಲಸ್ ಬ್ಯಾಂಗಲ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಮಾಡರ್ನ್ ಲುಕ್ ಕೊಡುತ್ತೆ ಇದು. ಯಾವುದೇ ಪಾರ್ಟಿ ವಿಯರ್ ಅಥವಾ ಯಾವುದೇ ಪ್ರೋಗ್ರಾಮ್ಗಳಿಗೆಲ್ಲ ಅಟೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ. ನೀವು ನೋಡ್ತಿರ್ಬೋದು, ಜುಮ್ಕದಲ್ಲೂ ಕೂಡ ವೈಟ್ ಬೀಡ್ಸ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದನ್ನು ನೋಡ್ತಾ ಇರ್ಬೋದು ನೀವು, ಬೀಡ್ಸಿಂದ ಮಾಡಲಾಗಿದೆ. ಹಾಗೆ ಗ್ರೀನ್ ಕಲರ್ ಮತ್ತು ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಹಾಗೆ ಪೆಂಡೆಂಟ್ ಬಂದು ಗ್ರೀನ್ ಕಲರ್ ವೈಟ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ಬಂದು white colour plus gold colour ಬೀಡ್ಸಿಂದ ಕೂಡ ಪೆಂಡೆಂಟಲ್ಲಿ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಲು. ಇದು ಕೂಡ green colour plus white colour ಸ್ಟೋನಿಂದ design ಮಾಡಲಾಗಿದೆ. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಡೈಮಂಡಿಂದ ಡಿಸೈನ್ ಮಾಡಿರೋ ಥರ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದನ್ನು ನೀವು ನೋಡ್ತಿರ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. Red colour plus white colour ಸ್ಟೋನಿಂದ design ಮಾಡಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪೆಂಡೆಂಟಲ್ಲಿ ಕೆಳಗಡೆ ಮತ್ತು ಜುಮ್ಕ ಕೂಡ ಇರುವಂಥದ್ದು. ಜುಮ್ಕದಲ್ಲೂ ಕೆಳಗಡೆ ಗೋಲ್ಡ್ ಕಲರ್ ಬೀಡ್ಸ್ ಇರುವಂಥದ್ದು, ಹಾಗೆ ರೆಡ್ ಕಲರ್ ಸ್ಟೋನಿಂದ ಕಂಪ್ಲೀಟಾಗಿ ಡಿಸೈನ್ ಮಾಡಲಾಗಿದೆ. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಯರಿಂಗ್ಸು ಅಷ್ಟೇ, ಪ್ಲಸ್ ಹಾರನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಕೂಡ ಪೆಂಡೆಂಟ್ ಬಂದು ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಕೆಳಗಡೆ ಬಂದು ಗೋಲ್ಡ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಪ್ಲಸ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ಲಕ್ಷ್ಮಿ ಡಿಸೈನಿಂದ ಇಯರಿಂಗ್ಸ್ ಕೂಡ ಡಿಸೈನ್ ಮಾಡಲಾಗಿರುವಂಥದ್ದು. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟು ಟೂ ಲೇಯರ್ ಬೀಡ್ಸ್ ಮಾಲಾ ಅಂತಲೇ ಹೇಳ್ಬೋದು. ಇದು ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ ಇದು. ಕೆಳಗಡೆ ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಸಾರಿ ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊಂಟದ ಡಾಬ್. ಇದು ಕೂಡ ತುಂಬ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾರು ಸಿಂಪಲಾಗಿ ರೆಡಿಯಾಗಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೋ ಅವರು ವಿಯರ್ ಮಾಡ್ಬೋದು. ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮಿಡಲಲ್ಲಿ ಒಂದು ಸ್ಟೋನಿಂದ ಮಾಡಿರುವಂತಹ ಡಿಸೈನ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಲು. ಇದು ಕಂಪ್ಲೀಟಾಗಿ ವೈಟ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಇದು ಡೈಮಂಡ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್ ಇದು. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂತಹದ್ದು ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪೆಂಡೆಂಟು ಪ್ಲಸ್ ಹಾರ. ಇದು ಕೂಡ ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಪ್ಲಸ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ತಾಳಿ ಜೊತೆ ಅಥವಾ ಯಾವುದ್ರ ಜೊತೆ ಬೇಕಾದ್ರೂ ವಿಯರ್ ಮಾಡ್ಬೋದು. ಪ್ಲಸ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ರೂಬಿಯಿಂದ ಡಿಸೈನ್ ಮಾಡಲಾಗಿದೆ. ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಪೆಂಡೆಂಟ್ ಪ್ಲಸ್ ಹಾರ ಬೇರೆ ಬೇರೆ ತೋರಿಸ್ತಾ ಇದ್ದೀನಿ, ಆಮೇಲೆ ಎರಡನ್ನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ಗ್ರೀನ್ ಕಲರ್ ವೈಟ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಕೆಳಗಡೆ ಬಂದು ಕಂಪ್ಲೀಟಾಗಿ ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಮೇಲ್ಗಡೆ ಎಲ್ಲ gold plated beads plus ruby ಬೀಡ್ಸಿಂದ design ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ಡಿಸೈನು. ಕೆಳಗಡೆ ಎಲ್ಲ ಮುತ್ತಿಂದ ಡಿಸೈನ್ ಮಾಡಲಾಗಿದೆ.
ನೋಡ್ಬೋದು ನೀವು, green, white and red colour ಸ್ಟೋನಿಂದ design ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದರಲ್ಲಿ ಕಂಪ್ಲೀಟಾಗಿ ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು. ಕೆಳಗಡೆ ಮುತ್ತಿನ ಡಿಸೈನ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ವಿತ್ ಇಯರಿಂಗ್ಸ್ ಕೂಡ ಇರುವಂಥದ್ದು. ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಇದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇದು ಕಂಪ್ಲೀಟಾಗಿ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ಯಾವ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಲು. ಇದು ಕೂಡ red colour plus white colour ಮತ್ತು ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಮಿಡಲಲ್ಲೆಲ್ಲ ಫ್ಲವರ್ ಡಿಸೈನ್ ಇರುವಂಥದ್ದು, ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.